ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಪಕ್ಷ ಸಂಘಟನೆ ದೃಷ್ಟಿಯಿಂದ ನಾವು ಈಗಾಗಲೇ ಅಧ್ಯಕ್ಷ ಒಂದು ಸ್ಥಾನ ಖಾಲಿ ಇದೆ. ಅಂದ್ರೆ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಇದ್ದಾರೆ ತುಮಕೂರಿಗೆ ಅವರು ಜನರಲ್ ಸೆಕ್ರೆಟರಿ ಆಗಿರೋದ್ರಿಂದ ನಾವು ಒಬ್ಬರು ಅಧ್ಯಕ್ಷನ ಚುನಾವಣೆಯಲ್ಲಿ ಅವ್ರನ್ನ ಒಬ್ರು ನಮ್ಮ ಎಲ್ಲರ ಸಹಮತದಿಂದ ಒಬ್ಬರನ್ನ ಆಯ್ಕೆ ಒಗ್ಗಟ್ಟಾಗಿ ಒಬ್ಬರನ್ನ ಸಹಮತದಿಂದ ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತೊಂದು ಮೀಟಿಂಗ್ ಕರೆದಿದ್ದು. ಇವತ್ತು ಯಾವುದಕ್ಕೆ ಸಹಮತ ಬಂದಿಲ್ಲದೆ ಇರೋದ್ರಿಂದ ಬಹುಶಃ ಅದನ್ನ ಮುಂದಿನ ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ. ಮತ್ತೆ ಬೂತ್ ಕಮಿಟಿ ರಚನೆ ಮಾಡೋದಕ್ಕಿರ್ಬೋದು ನಮ್ಮ ಜೆ ಡಿ ಎಸ್ ಪಕ್ಷದ ಇವತ್ತು ಅದಕ್ಕೆ ಮುಖ್ಯವಾಗಿ ಇವತ್ತು ನಮ್ಮ ನಿಖಿಲ್ ಕುಮಾರ್ ಸಾಹೇಬ್ ಅವರು ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಮಿಸ್ ಕಾಲ್ ಕ್ಯಾಂಪೇನ್ ಮಾಡೋದ್ರ ಮುಖಾಂತರ digital campaign J D S ಪಕ್ಷಕ್ಕೆ ಈಗಾಗಲೇ ಐವತ್ತು ಲಕ್ಷ ಕರ್ನಾಟಕದಲ್ಲಿ ಸೇರಿಸಬೇಕು ಅನ್ನೋ ದೃಷ್ಟಿಯಿಂದ ಡಿಜಿಟಲ್ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಈಗಾಗಲೇ ತುಮಕೂರಲ್ಲಿ ಶುರು ಮಾಡೋದ್ರಿಂದ ನಾವು ಸೆಕೆಂಡ್ ರೌಂಡಲ್ಲಿ ನಾವು ಕರೆಸ್ಬೇಕು ಅಂತ ಈಗಾಗಲೇ ಯಾವತ್ತು ಕರೆಸ್ಬೇಕು ಏನು ಅನ್ನೋದು ಅದ್ರ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಇವತ್ತು ಮೀಟಿಂಗ್ ಕರೆದಿದ್ದು. ಹೀಗಾಗಿ ನಾವು ಈಗಾಗಲೇ ಅಫಿಷಿಯಲ್ ಆಗಿ ಒಂದು digital campaign miss call campaign ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಯಾವ ಥರ ಮಿಸ್ ಕಾಲ್ ಕೊಟ್ಟು ನಮ್ಮ ಸದಸ್ಯತ್ವ ನೋಂದಣಿ ಆಗ್ಬೋದು ಅನ್ನೋದನ್ನ ಪ್ರತಿ ಹಂತದಲ್ಲೂ ಬೂತ್ ಮಟ್ಟದಲ್ಲಿ ಎಲ್ಲರನ್ನೂ ತಗೊಂಡೋಗಿ ಅದನ್ನ ಮಾಡಬೇಕು ಅನ್ನೋದೊಂದು ದೃಷ್ಟಿಯಿಂದ ಈಗಾಗಲೇ ಇವತ್ತಿಂದ ಅಫಿಷಿಯಲ್ ಆಗಿ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಸುದರ್ಶನ್ ಅದ್ರ ಬಗ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಇವೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಅದನ್ನ ಮುಂದಿನ ದಿವಸದಲ್ಲಿ ಚಾಲನೆ ಕೊಡ್ತಾರೆ. ನಾವು ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ ಸದಸ್ಯರನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಮುಂದಿನ ದಿವಸದಲ್ಲಿ ಹೋಬಳಿ ಲೆವೆಲಲ್ಲಿ ಕಾರ್ಯಕ್ರಮಗಳು ರೂಪಿಸಿ ಅದನ್ನು ಮಾಡೋದಕ್ಕೆ ಒಂದು ಚಾಲನೆ ಕೊಡ್ತೀವಿ. ಮತ್ತೆ ಇವತ್ತು ತಿಪಟೂರಲ್ಲಿ ಇವು ಪ್ರಮುಖ ವಿಚಾರಗಳು ಇವತ್ತಿನ ಒಂದು ಪತ್ರಿಕಾಗೋಷ್ಠಿ. ಆಮೇಲೆ ಅದ್ರ ಜೊತೆಗೆ ನಾವು ಯಾವತ್ತೂ ಇವತ್ತು ಹೆಂಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಒಟ್ಟಾಗಿ ಹೋಗ್ತಾ ಇದ್ದೇವೆ, ನಾವು ಇವತ್ತು ಒಟ್ಟಾಗಿ ಇದ್ದೀವಿ. ಯಾವುದೇ ಕಾರ್ಯಕ್ರಮಗಳನ್ನು ಒಟ್ಟಾಗಿ ಮಾಡ್ತಾ ಇದ್ದೀವಿ. ಸಹಮತ ಇದೆ ನಮ್ಮಲ್ಲಿ, ಅವರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈಗ ಚುನಾವಣೆಯಲ್ಲಿ ಯಾರನ್ನ ನಿಂತಿ ಮಾಡೋದ್ರಿಂದ ಮುಂದಿನ ದಿವಸದಲ್ಲಿ ತೀರ್ಮಾನ ಮಾಡ್ತಾರೆ. ಶಾಂತಕುಮಾರ್ ಇವತ್ತು ಹತ್ತು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಇದ್ದೀವಿ ಎಲ್ಲರೂ ಶಾಂತಕುಮಾರ್ ಬಗ್ಗೆ ಒಳ್ಳೆ ಭಾವನೆ ಇದೆ. ಹಂಗಾಗಿ ಚುನಾವಣೆ ನಿಲ್ಲೋದು ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದ್ರ ಬಗ್ಗೆ ಎಳ್ಳಷ್ಟು ಡೌಟ್ ಬರೋದು ಬೇಡ. ಅದನ್ನ ನಾವು ಸಂಘಟನೆ ಮಾಡಿ ಅದನ್ನ ತೀರ್ಮಾನ ಮುಂದಿನ ದಿವಸದಲ್ಲಿ ಮಾಡ್ತಾರೆ. ಆದ್ರೂ ಅದಕ್ಕೆ ನಾವು ಸಹಮತ ಇರುತ್ತೆ. ನಾವು ಎರಡು ಒಟ್ಟಾಗಿ ಹೋಗ್ತಾ ಇದ್ರಿಂದ ರಾಜ್ಯ ಮಟ್ಟದಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಸಹಮತ ಇರುತ್ತೆ. ನಮ್ದು ಯಾವುದೇ ದೃಷ್ಟಿನಲ್ಲೂ ಶಾಂತಕುಮಾರ್ ಈ ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ ಜನಗಳ ಸಂಘಟನೆ ಮಾಡಿ ಮುಂದೆ ನಿಂತ್ಕೊಳ್ಳೋದು, ಅದ್ರ ಬಗ್ಗೆ ಯಾವ ಸಂದೇಹ ಇಲ್ಲ. ಆಮೇಲೆ ನಾವು ಈಗ ನಮ್ಮ ಜೆಡ್ ಪಿ ಮತ್ತು ಟಿ ಪಿನಲ್ಲೂ ಸಹಮತದೊಂದಿಗೆ ಏನು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಕೈ ಜೋಡಿಸಿ ಮುಂದೆ ಹೋಗ್ತೀವಿ. ಆಮೇಲೆ ಯಾರು ಕಾರ್ಯಕರ್ತರು ಹಲವಾರು ಗೊಂದಲಗಳಿಗೂ ಕಾರಣ ಬೇಡ. ಈ ಸಲ ಯಾವುದೇ ಗೊಂದಲಗಳು ಬೇಡ ಈ ಬಾರಿ. ಆಮೇಲೆ ಈಗಾಗಲೇ ನೋಡಿದಿರ ತಿಪಟೂರು ಆಡಳಿತ ಎಷ್ಟು ಜನಗಳು ಇವತ್ತು ವ್ಯಥೆ ಪಡ್ತಾ ಇದ್ದಾರೆ ಅಂತ.
ನನಗೆ ಈಗಾಗಲೇ ಹಲವಾರು ಕಂಪ್ಲೇಂಟ್ ಬಂದಿದ್ದು, ಈಗ ಪಿ ಎಚ್ ಸಿಗಳಿದ್ದಾವೆ, ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಗಳು. ಈಗ ಹಲವಾರು ಇಶ್ಯೂ ಆಯಿತು ನಮ್ಮ ಆಲ್ಕುರ್ಕಿನಲ್ಲಿ. ಆಮೇಲೆ ಒಬ್ಬ ಯಾರೋ ಒಂದು ಸಂಘ ಸಂಸ್ಥೆ ಕೊಟ್ಟಿದ್ದನ್ನ ಅದನ್ನ ತೆಗೆದ್ಬಿಟ್ಟು ಈಗ ಗೌರ್ಮೆಂಟೇ ಮಾಡ್ತಾ ಇದ್ದಾರೆ. ಆದ್ರೂ ಡಾಕ್ಟರ್ಗಳು ಬರ್ತಾ ಇಲ್ಲ. ನೀವು ಬಳನಲ್ಲಿ ಇರ್ಬೋದು, ಮೊನ್ನೆ ಬಳನಲ್ಲೆಲ್ಲ ಸ್ಟ್ರೈಕ್ ಮಾಡೋಣ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ವಿಷಯ ಪ್ರಸ್ತಾಪ ಮಾಡಿ, ಮುಂದಿನ ದಿವಸದಲ್ಲಿ ಜನಗಳಿಗೆ ಅನುಕೂಲಕ್ಕೆ ಏನು ಪಿ ಎಚ್ ಸಿ ನಲ್ಲಿ ಡಾಕ್ಟರ್ಗಳು ಎಲ್ಲೂ ಹೋಗ್ತಾ ಇಲ್ಲ, ಆಲ್ಕುರ್ಕಿನಲ್ಲೂ ಹೋಗ್ತಾ ಇಲ್ಲ. ಏನೋ ಎರಡು ದಿವಸ ಅಂತ ಅಲಾಟ್ಮೆಂಟ್ ಮಾಡಿರ್ತಾರೆ, ಒಬ್ರು ಹೋಗೋದೇ ಇಲ್ವಂತೆ, ಡಾಕ್ಟರ್ಗಳೇ ಹೋಗಲ್ವಂತೆ. ಕೆಲವಾರು ಕಡೆ ಇಲ್ಲೂ ನಮ್ಮ ಜನರಲ್ ಹಾಸ್ಪಿಟಲ್ಗಳು ಡಾಕ್ಟರ್ಗಳು ಬರಲ್ಲ ಅಂತ ಪಾಪ ಎಲ್ಲ ನಮ್ಮ ಜನಗಳೆಲ್ಲ ಒಂದು ಕಂಪ್ಲೇಂಟ್ ಇದೆ. ಹಾಗಾಗಿ ಇವತ್ತು ಆದ್ರೂ ಇರ್ಬೋದು, ಕೆಲವಾರು ಪಾಪ ನಮ್ಮ ಪೊಲೀಸರುಗಳು ಇವತ್ತು ಟ್ರ್ಯಾಕ್ಟರ್ಗಳನ್ನೆಲ್ಲ ಹಿಡಿದು ನಿಲ್ಲಿಸಿ ಅವರಿಂದ ದುಡ್ಡು ದಂಡಗಳು ವಸೂಲು ಮಾಡ್ತಾರಂತೆ. ಟ್ರ್ಯಾಕ್ಟರ್ಗಳು ರೈತರುಗಳಿಗೆಲ್ಲ ಆ ಥರ ಯಾಕೆ ಮಾಡ್ತಾ ಇದಾರೆ ಅಂತ ನಮಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಹಲವಾರು ನಮ್ಮ ರೈತರುಗಳೆಲ್ಲ ಅದ್ರ ಬಗ್ಗೆ ಒಂದು ಬನ್ನಿ ಮೂರ್ತಿ ಅದ್ರ ಬಗ್ಗೆ ಒಂದು ಮಾತಾಡೋದಕ್ಕೆ ಕೇಳಿದ್ರು. ನಾರಾಯಣ ಬಾ ಒಳಗಡೆ ಮಿಸ್ ಆಗಿದಾವೆ, ಸೊ ಹಾಗಾಗಿ ಆಮೇಲೆ ತಗೊಳ್ಳಿ ಅದನ್ನ. ಹಂಗಾಗಿ ಆ ಪಿ ಎಚ್ ಸಿಗಳ ಬಗ್ಗೆ ನಾವು ನಮ್ಮ ಆಡಳಿತ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಡಾಕ್ಟರ್ಗಳನ್ನ ಅವ್ರಿಗೆ ನಿಯೋಜನೆ ಮಾಡಿ ಅಟ್ಲೀಸ್ಟ್ ಕನಿಷ್ಠ ಕೇವಲ ಒಂದು ಮೂರು ದಿವಸನಾರು ಅಲ್ಲಿ ಹೋಗಿ ಪಿ ಎಚ್ ಸಿ ಒಬ್ಬ ಡಾಕ್ಟರ್ ಬೆಳಗಿಂದ ಮಧ್ಯಾಹ್ನ ತನಕ ಇರೋದಕ್ಕೆ ವ್ಯವಸ್ಥೆ ಮಾಡಿದ್ರೆ ಜನಗಳಿಗೆ, ರೈತರುಗಳಿಗೆ ಅನುಕೂಲ ಆಗುತ್ತೆ. ಎಲ್ಲರನ್ನೂ ಸಿಟಿಗೆ ಬಂದು ಎಲ್ಲ ಟ್ರೀಟ್ಮೆಂಟ್ ಅನ್ನೋಕ್ಕಾಗಲ್ಲ, ಕೆಲವಾರು ಔಷಧಿಗಳಿಗೆ ಅಲ್ಲೇ ತಗೋಬೇಕಾಗುತ್ತೆ. ಹಂಗಾಗಿ ಒಂದು ಮೂರು ದಿವಸನಾರು ವ್ಯವಸ್ಥೆ ಮಾಡೋದಕ್ಕೆ ನಮ್ಮ ತಾಲೂಕು ಆಡಳಿತ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಒಂದು ಹೋರಾಟ ಶುರು ಮಾಡೋಣ. ಆ ಪಿ ಎಚ್ ಸಿಗಳೆಲ್ಲ ಇವತ್ತು ಹದಗೆಟ್ಟು ಹೋಗಿದ್ದಾವೆ, ಅದ್ರ ಒಂದು ವಿಚಾರವಾಗಿ ಮುಂದಿನ ದಿವಸ ಪ್ರಸ್ತಾಪ ಮಾಡೋಣ. ಆಮೇಲೆ ಆ ಪೊಲೀಸ್ ವಿಚಾರದ ಪಾಪ ರೈತರುಗಳಿಗೆಲ್ಲ ಯಾಕೆ ಇಷ್ಟೊಂದು ಹಿಂಸೆ ಕೊಡಬೇಕು, ಅದ್ರ ಬಗ್ಗೆ ಒಂದು ಕಾಳಜಿ ವಹಿಸಿ ಆಡಳಿತ ನಮ್ಮ ಡಿ ವೈ ಎಸ್ ಪಿ ಅದ್ರ ಬಗ್ಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟು ರೈತರುಗಳಿಗೆ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಉಳುಮೆ ಮಾಡೋಂಥ ರೈತರುಗಳಿಗೆ ನೀವು ಅವ್ರನ್ನ ಹಿಡಿದು ರೈ ಟ್ರ್ಯಾಕ್ಟರ್ಗಳನ್ನೆಲ್ಲ ಹಿಡಿಯೋಕೆ ನೀವು ಹೋಗ್ಬೇಡಿ. ಪಾಪ ಬೈಕಲ್ಲಿ ಏನಾರೋ ಹೆಲ್ಮೆಟ್ ಇಲ್ಲ ಅಂತಂದ್ರೆ ಸೂಕ್ಷ್ಮತೆ ಇದರ ಸುರಕ್ಷತೆ ದೃಷ್ಟಿಯಿಂದ ನೀವು ಏನಾರ ಮಾಡಿ ಕೇಸ್ಗಳು ಹಾಕಿ ಪಾಪ ರೈತರುಗಳಿಗೆಲ್ಲ ಅವರ ದಿನನಿತ್ಯ ಜೀವನದ ನಿರ್ವಹಣೆ ಮಾಡೋದಕ್ಕೆ ಅವ್ರಿಗೆಲ್ಲ ಪಾಪ ನೀವು ಕೇಸ್ ಹಾಕಿ ಅವ್ರನ್ನೆಲ್ಲ ದಂಡ ಹಾಕಿ ಮಾಡೋದನ್ನ ಸ್ವಲ್ಪ ನಿಲ್ಲಿಸೋದಕ್ಕೆ ತಾವು ಒಂದು ನಿರ್ದೇಶನ ಕೊಡಬೇಕು ಅನ್ನೋದು ನಮ್ಮ ಕಡೆಯಿಂದ ಒತ್ತಾಯ. ಆಮೇಲೆ ಅದಕ್ಕಿಂತ ಒಂದು ಪ್ರಮುಖ ವಿಚಾರ ಇವತ್ತು ನಮ್ಮ ಈಗಾಗಲೇ ಒಂದು ಹಲವಾರು ಬಾರಿ ಒಂದು ನ್ಯೂಸ್ ಅಲ್ಲಿ ಚಾನಲ್ ಅಲ್ಲಿ ನಡೀತಾ ಇದೆ. ನಮ್ಮ ತುಮಕೂರು ಜಿಲ್ಲೆನೂ ನಮ್ಮ ಮಾನ್ಯ ಪರಮೇಶ್ವರ್ ಸಾಹೇಬರು ಬೆಂಗಳೂರು ನಾರ್ತ್ ಜಿಲ್ಲೆ ಮಾಡೋಣ ಅಂತ ಹೊರಟಿದ್ದಾರೆ. ಅದನ್ನ ಈಗಾಗಲೇ ಹಲವಾರು ನಮ್ಮ ಇಡೀ ನಾನು ನಾನು ನನ್ನ ಮಾಹಿತಿ ಪ್ರಕಾರ ಇಡೀ ಜಿಲ್ಲೆನೇ ಅದ್ರ ಬಗ್ಗೆ ವಿರೋಧ ಇದೆ. ತುಮಕೂರು ಜಿಲ್ಲೆ ಇವತ್ತು ಕಲ್ಪತರು ನಾಡು, ಕೊಬ್ಬರಿಯ ನಾಡು. ಪ್ರಪಂಚದಲ್ಲಿ ಯಾವುದೇ ಭಾಗಕ್ಕೆ ಹೋದ್ರೂ ತುಮಕೂರು ಅಂತಂದ್ರೆ ಅದು ಕೊಬ್ಬರಿ ನಾಡು ಅಂತ ಹೇಳ್ತಾರೆ. ಅದರ ಆಸ್ಮಿತೆ, ಅದರ ಒಂದು ವೈಶಿಷ್ಟ್ಯತೆನ ನಾವು ಕಳ್ಕೊಳೋದು ಬೇಡ. ಹಾಗಾಗಿ ನಾವು ಏನು ಪುರಾತನ ಸಾವಿರಾರು ವರ್ಷದಿಂದ ಇವತ್ತು ಏನಂದ ಆ ವೈಶಿಷ್ಟ್ಯತೆ ತುಮಕೂರು ಜಿಲ್ಲೆಗೆ ಕಲ್ಪತರು ನಾಡಿಗಿದೆ, ಆ ಒಂದು ಕಲ್ಪತರು ನಾಡು ಹಂಗೆ ಉಳಿಸ್ಕೊಂಡು ಹೋಗ್ಬೇಕು. ಆ ದೃಷ್ಟಿನಲ್ಲಿ ನಮ್ಮ ಎಲ್ಲರ ಜನರ ವಿರೋಧ ಇದೆ. ತುಮಕೂರು ಜಿಲ್ಲೆನ ತುಮಕೂರು ಜಿಲ್ಲೆಯಾಗಿ ಉಳಿಸ್ಕೋಬೇಕು. ನಾವು ದಯಮಾಡಿ ಯಾವುದೋ ಬೇರೆ ಕಾರಣಗಳಿಗಾಗಿ ನೀವು ಅದನ್ನ ಬೆಂಗಳೂರು ಜಿಲ್ಲೆ ಮಾಡೋದಕ್ಕೆ ಹೊರಟಿರೋದು ಬೇಡ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬಹುಶಃ ಮುಂದಿನ ದಿವಸದಲ್ಲಿ ಅದನ್ನ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಮಾಡ್ತಾರೆ, ಅದು ಏನಾದರೂ ಒಂದು ಮುಂದೆ ಬಂದರೆ. ಸೊ ಅದರದೊಂದು ತಾವು ಅದೊಂದು ಪ್ರಸ್ತಾಪ ಮಾಡಿದ್ರೆ ಒಳ್ಳೇದು. ಹಾಗಾಗಿ ಇವತ್ತು ನಮ್ಮ ಕೊಬ್ಬರಿ ಪಾಪ ಕೊಬ್ಬರಿ ಬೆಳೆಗಾರರು ಇವತ್ತೆಲ್ಲ ಒಳ್ಳೆ ರೇಟ್ ಬಂದಿದೆ. ಏನೋ ಇವತ್ತು ಪಾಪ ಜನಗಳಿಗೆ ಏನೋ ಗೊತ್ತಿಲ್ಲ, ಇವತ್ತು ಯಾವ ಒಂದು ಬೆಳೆನೇ ಇವತ್ತು ಹಾಳಾಗ್ತಾ ಇದೆ. ಬೆಳೆ ಅಷ್ಟೆಲ್ಲ ಮಳೆ ಬಂದು ಮಳೆ ಬಂದಿದ್ರು ಇವತ್ತು ಇಳುವರಿ ಕಡಿಮೆ ಆಗಿದೆ.